ಆತ್ಮೀಯರ ಒತ್ತಾಯದ ಮೇರೆಗೆ ಇದು ವರ್ಷದ ಕನ್ನಡತಿ ಕನ್ನಡಿಗ ಪ್ರಶಸ್ತಿ ಮತ್ತು ಇದು ಸ್ತ್ರೀ ಅವಾರ್ಡ್ ಇದು ಜಿ ಕನ್ನಡದಲ್ಲಿ ಆ ಕಾರ್ಯಕ್ರಮಕ್ಕೆ ನಾನು ಹೋಗ್ಲೇಬೇಕಾಯ್ತು. ಯಾಕಂದ್ರೆ ಕೆಲಸಗಳಾದ್ರೂ ಮುಟ್ತವೆ ಅಂದ್ಬಿಟ್ಟು. ಆ ಪ್ರಶಸ್ತಿ ಪುರಸ್ಕಾರಗಳು ತಗೊಂಡೆ ತಗೊಂಡೆ ನನ್ನ ಜೀವನದ ನೆಮ್ಮದಿ ಏನದ ಹೊಂಟೋಗ್ಬಿಟ್ಟಿತ್ತು. ಹೇಳ್ಬೇಕಂತಂದ್ರೆ ಯಾರ್ಯಾರೋ ಹೆಂಗ್ ಬೇಕಂಗ್ ಎಲ್ಲೆಲ್ಗೋ ಕನ್ಸಿಡರ್ ಮಾಡ್ಬಿಟ್ಟು ಟ್ರೋಲ್ ಮಾಡಕತ್ತಾರ, ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕಕತ್ತಾರ. ನಾ ಯಾವತ್ತೂ ಯಾರನ್ನೂ ಬೇಡಿಲ್ಲ, ಯಾರನ್ನೂ ಕೇಳಿಲ್ಲ, ಯಾರಿಗೂ ನಾನು ತೊಂದರೆ ಕೊಟ್ಟಿಲ್ಲ, ನನ್ನಿಂದ ಯಾರಿಗೂ ಕೂಡ ತೊಂದರೆ ಆಗಕ್ಕೂ ನಾನು ಇಷ್ಟಪಡಲ್ಲ. ಎಲ್ಲರ ಅಲ್ಲಿ ಏನೋ ಒಂದು ಅಪಾಯ ಆಗುತ್ತಂದ್ರೆ ದೂರ ಬರೋರ್ ನಾವು, ಅಂಜ್ಕೊಂಡ್ ಬರಂತ ಮಂದಿ ನಾವು. ಅ ಅಂತರಾಗ ಹೆಂಗ್ ಬೇಕಂಗ್ ಹೆಂಗ್ ಬೇಕಂಗ ಆಡ್ಕೆನ ಕತ್ಬಿಟ್ರೆ ಅದನ್ ಮಾತ್ರ ನನ್ಗೆ ಮನ್ಸಿಗೆ ಬಾಳ ನಂಗೆ ದುಃಖ ಕೊಡಕತ್ತೈತಿ. ಏನಪ್ಪಾ ಇಷ್ಟು ನಕ್ಕಂತ ಮಾತಾಡಕತ್ತಾಳ, ಇಷ್ಟು ಫ್ರೀಡಮ್ ಆಗಿ ಮಾತಾಡಕತ್ತಾಳ ಅಂತ ನಿಮ್ಗೆ ದುರಹಂಕಾರ ಅಂತ ಆ ಫೀಲ್ ಕೊಡ್ಬೋದು. ನನ್ ನನ್ನ ಅನ್ಸಿಕೆನ ಈ ತರ ನಾನು ವ್ಯಕ್ತಪಡಿಸ್ಕೋತಿದ್ದೀನಿ. ಅದ್ರಿಂದ ನನ್ಗೆ ಎಷ್ಟು ನನ್ಗೆ ಮಾನಸಿಕ ಒತ್ತಡ ಹಾಗೂ ಖಿನ್ನತೆಗೊಳಗಾಗಿನಂದ್ರೆ, ಯಾಕಾದ್ರೂ ಈ ಶಾಲೆಗಳಿಗೆ ನಾನು ಪೇಂಟ್ ಹಚ್ಚಕ್ ಹೋದ್ನು, ಯಾಕಾದ್ರೂ ಊರು ಸುತ್ಬಿಟ್ಟು ಈ ಯಾಕ್ ಯಾಕಾದ್ರೂ ಮಾಡಿದೆ ನಾನು ಈ ಕೆಲಸನ ಮಾಡ್ಲೇಬಾರ್ದಾಗಿತ್ತು, ನಾನು ಮಾಡಿ ತಪ್ಪು ಮಾಡ್ಬಿಟ್ಟೆ ಜೀವನದಲ್ಲಿ. ಬೇಡಪ್ಪ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಮಾಡ್ಲೇಬಾರ್ದು, ಯಾವ ಕೆಲ್ಸಗಳನ್ನ ಮಾಡ್ಲೇಬಾರ್ದು. ಅದ್ರಲ್ಲಿ ಒಳ್ಳೆ ಕೆಲ್ಸಗಳನ್ನ ಮಾಡ್ಲೇಬಾರ್ದು. ಕೆಟ್ಟ ಕೆಲ್ಸಗಳನ್ನ ಬೇಕಾದ್ರೆ ಮಾಡಿ, ಬೇಡ ಅನ್ನಲ್ಲ. ಒಳ್ಳೆ ಕೆಲ್ಸಗಳನ್ನ ದಯವಿಟ್ಟು ಮಾಡ್ಬೇಡಿ. ಆದ್ರೆ ಕೆಟ್ಟ ಕೆಟ್ಟದಾಗ ಕೆಟ್ಟ ಕೆಟ್ಟದಾಗ ಬಿಂಬಿಸ್ಬಿಟ್ಟು ಬರೆಯೋದು, ಬಿಂಬಿಸ್ಬಿಟ್ಟು ಅದು ನಾವು ನೋಡಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ನಾವು. ಅದು ಕೆಲವೊಂದು ಪದಗಳನ್ನ ಕೆಲವೊಂದು ಕಮೆಂಟ್ಗಳನ್ನ ನೋಡಿದಾಗ ನೋವಾಗ್ತಿರತ್ತೆ. ಅವ್ರಿಗೂ ನಮ್ಗೆ ಸಂಬಂಧನೇ ಇರಲ್ಲ. ಯಾರೋ ಒಬ್ಬ ವ್ಯಕ್ತಿ ನಮ್ಮ ಬಗ್ಗೆ ಅಷ್ಟು ತುಚ್ಛವಾಗಿ ಅಷ್ಟು ಕೀಳಾಗಿ ಮಾತಾಡೋದು, ಅದು ಈಗೀಗಂತೂ ಈಗ ಅದ್ ತುಂಬಾನೇ ಬೇಜಾರಾಗ್ತಿದೆ. ಹೇಳ್ಬೇಕಂತಂದ್ರೆ ಕೆಲವೊಂದು ಟ್ರೋಲ್ಗಳು ಮಾಡ್ತಾರೆ. ಟ್ರೋಲಿಂದ ನೀವೇನ್ ಇವಾಗ ಖುಷಿ ಪಡ್ತಾ ಇದ್ದೀರಾ, ನೀವೇನೋ ಇನ್ನೊಬ್ರ ಬಗ್ಗೆ ಆಡ್ಕೊಂಡು ಇನ್ನೊಬ್ರ ಬಗ್ಗೆ ಕತೆ ಗೀತೆ ಕಟ್ಟಿ ಇನ್ನೊಬ್ರು ಇನ್ನೊಬ್ರ ಬಗ್ಗೆ ಏನೇನೋ ಕಮೆಂಟ್ ಹಾಕ್ಬಿಟ್ಟು ಇನ್ನೊಬ್ರು ಅವ್ರ ಬಗ್ಗೆ ಏನೇನೋ ತಿಳ್ಕೊಳ್ಳೋ ತರ ಮಾಡ್ತಿದ್ರ, ಅದು ನಿಜ ಆಯ್ತಾ? ಅದು ಸ್ವಲ್ಪ ಸೀಮಿತ ಆಗಿರ್ಬೋದು, ಒಂದಿಷ್ಟು ದಿನ ಒಂದಿಷ್ಟು ದಿನ ತಿಂಗಳುಗಳಿಗೆ ಸೀಮಿತ. ಆದ್ರೆ ಅದರಿಂದ ನೊಂದಿರ್ತಾರಲ್ಲ, ಅವ್ರಿಗೆ ಎಷ್ಟು ಕಷ್ಟ, ಅವ್ರು ಎಷ್ಟು ನಷ್ಟಗಳನ್ನ ಅನುಭವಿಸ್ತಿದ್ದಾರೆ, ಅದರಿಂದ ಅವ್ರು ಎಷ್ಟು ಸಫರ್ ಆಗಿದ್ದಾರೆ, ಸಮಾಜದಲ್ಲಿ ಅವ್ರು ಅವ್ರ ಮರ್ಯಾದೆ ಹತ್ಯೆ ಎಷ್ಟೊಂದು ಆಗಿದೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ದಯವಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಯಾರ್ಯಾರಿದ್ದೀರಾ, ದಯವಿಟ್ಟು ನಿಮ್ ನಿಮ್ ಜೀವನವನ್ನ ನೋಡ್ಕೊಳ್ಳಿ. ಯಾಕೆ ಇನ್ನೊಬ್ಬರ ಬಗ್ಗೆ ಕೆಟ್ಟ ಕೆಟ್ಟದಾಗ ಬರ್ದಾಕೋದು, ಇನ್ನೊಬ್ರ ಬಗ್ಗೆ ಆಡ್ಕೊಳ್ಳೋದು, ಇನ್ನೊಬ್ರ ಬಗ್ಗೆ ತುಚ್ಛವಾಗಿ ಮಾತಾಡೋದು ಯಾಕೆ? ನಾನ್ ಪರ್ಸ್ನಲಿ ನಿಮ್ಗೆ ನಾನ್ ತೊಂದ್ರೆ ಕೊಟ್ಟಿದ್ನ, ಅದ್ರ ಬಗ್ಗೆ ನೀವು ಮಾತಾಡಿ. ಅದು ಬಿಟ್ಟು ನನ್ಗೆ ಯಾರ ತಂಟೆನೂ ಹೋಗಲ್ಲ, ಸುಮ್ನೆ ನಮ್ ಪಾಡಿ ನಾವ್ ಏನೋ ಮಾಡ್ಕೊಂಡಿದೀವಿ, ನಮ್ಗೆ ಯಾಕ್ರಿ ನಮಗ್ ತೊಂದ್ರೆ ಕೊಡಕತ್ತೀರಿ, ನಾವು ಎಂತೆಂತರ ಬದುಕಕತ್ತೀರ ಅಂತ ನಾವು ಬದುಕ್ಬೇಕ ಬೇಡ? ನಮ್ಗೂ ಒಂದ್ ಹಕ್ಕ ಐತಲ್ಲ ಬದುಕಕ್ಕೂ. ನಾವು ಏನ್ ಅಂತ ಕೆಟ್ಟ ಕೆಲ್ಸ ಮಾಡಿಲ್ಲಲ್ಲ, ನಿಮ್ದೇನು ದುಡ್ಡು ಕಬಳಿಸಿಲ್ಲ, ಏನ್ ಕಬಳಿಸಿಲ್ಲ, ಏನೂ ಮಾಡಿಲ್ಲ. ಸಾಲ ತಗೊಂಡು ಸಾಲ ಸಾಲ ಅದ್ ನನ್ಗೈತೆ, ನಮ್ಮ ಅಪ್ಪಗೈತೆ, ನಾನ್ ಕೊಡ್ತೀನಿ. ಅದು ಯಾರು ನಿಮ್ಮ ಹತ್ರ ಏನ್ ಬಂದ್ಬಿಟ್ಟು ನಾವ್ ಕೇಳಿಲ್ಲ, ಹೆಂಗ್ ಮುಟ್ಸ್ತಾಳ ಅದೆಲ್ಲ ನಾವ್ ಅದೆಲ್ಲ ನಮ್ಗ್ ಗೊತ್ತಿಲ್ಲ. ಯೋಗ್ಯತೆ ಇಲ್ದ ಅವ್ರೇನ್ ನಮ್ಗೆ ಸಾಲ ಕೊಟ್ಟಿರಲ್ಲ. ಯಾಕೆ ನೀವು ನಮ್ಮನ್ನ ಪ್ರ ಪದೇ ಪದೇ ನಮ್ಮನ್ನ ಹಿಂಸೆ ಮಾಡ್ತೀರಾ? ನಾವ್ ಯಾರ ಹತ್ರ ನಾನ್ ಯಾರ ಹತ್ರನೂ ನಾನು ಸರ್ಕಾರದ ಹತ್ರ ನಾನು ದೇಣಿಗೆ ಕೇಳ್ತಿಲ್ಲ, ನಾನ್ ನಿಮ್ಮ ಹತ್ರನೂ ದೇಣಿಗೆ ಕೇಳ್ತಿಲ್ಲ.
ನನ್ನ ಪಾಡಿಗೆ ನನ್ ಏನ್ ಅನ್ಸುತ್ತೆ, ನನ್ನ ಒಂದು ಹ್ಮ್ ನನ್ನ ನೋವನ್ನ ನನ್ ಹೆಂಗೆ ಹೇಳ್ಬೇಕು ನಿಮ್ಗೆ ಗೊತ್ತಾಗ್ತಿಲ್ಲ. ನನ್ಗೆ ತುಂಬಾ ಬೇಜಾರಾಗ್ತಿದೆ. ಈಗಂತೂ ಸೋಷಿಯಲ್ ಮೀಡಿಯಾ ತುಂಬಾನೇ ಹದ್ಗೆಟ್ಟು ಹೋಗ್ಬಿಟ್ಟಿದೆ. ಯಾರ್ಯಾರು ಹೆಣ್ಮಕ್ಳ ಬಗ್ಗೆ ಹೆಂಗೆಂಗೋ ಮಾತಾಡ್ತಿದಾರ ನೀವು, ಇದು ಒಳ್ಳೇದಲ್ಲ. ಒಮ್ಮೆ ಕಳ್ಕೊಂಡ್ರೆ ಬರಲ್ಲ. ನೀವ್ ಈಗೇನ್ ಅವ್ರಿಗೇನ್ ಕೆಟ್ಟ ಕೆಟ್ಟ ಮಾತುಗಳನ್ನ ಆಡ್ಬಿಟ್ಟು ನೀವು ನೊನ್ ಆ ನೋಯಿಸ್ತೀರಾ ನಿಜ, ನೀವು ಖುಷಿ ಪಡ್ತೀರಾ ನಿಜ, ಒಂದೆರಡ್ ಕಡೆ ಆಡ್ಕೊಂಡ್ ನಗಾಡ್ತೀರಾ. ಆದ್ರೆ ಆ ಸಿಚುವೇಶನ್ ಅಲ್ಲಿ ಆ ಹುಡ್ಗಿಗೆ ಎಂತ ತೊಂದ್ರೆ ಆಗಿರುತ್ತೆ, ಅವ್ರ ಜೊತೆಲಿರೋರು, ಅವ್ರ ತಂದೆ ತಾಯಿಗಳು, ಅವ್ರ ಮರ್ಯಾದೆ ಪ್ರಶ್ನೆ, ಇವೆಲ್ಲ ನನ್ಗ್ ನನ್ಗ್ ಅನ್ಸದ್ದೇನಂದ್ರೆ ಯಾಕಾದ್ರೂ ಇದನ್ ಮಾಡ್ಬಿಟ್ನೋ ನಾನು ಅಂತ, ಯಾಕಾದ್ರೂ ಈ ಸಮಾಜ ಸೇವೆಗೆ ಇಳ್ದೆ ಅಂತ. ಏನೋ ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನ ಕಂಡ್ಬಿಟ್ಟು ನನ್ನಿಂದ ಆದಷ್ಟು ಒಂದ್ ಕೊಡುಗೆ ಕೊಡೋಣ ಅಂತಂದ್ಬಿಟ್ಟು ಮಾಡ್ದೆ. ಅದು ಬಿಟ್ಟು ಏನೋ ಪ್ರಚಾರ, ಏನೋ ಇದ್ರಿಂದ ಏನೋ ದೊಡ್ಡದಾಗಿ ನಾನು ಗುರ್ತಿಸ್ಕೋಬೇಕು, ಏನೋ ಬೆಳಿಬೇಕು, ದೊಡ್ಡ ಹೀರೋಯಿನ್ ಆಗ್ಬೇಕು, ಹ್ಮ್ ಹ್ಮ್ ಅಂಥದ್ದೆಲ್ಲ ಇಲ್ಲ. ಹಂಗೇನಾದ್ರೂ ಇದ್ರೆ ನಮ್ಗೆ ಆಯಾ ರಂಗಕ್ಕೆ ಏನೇನ್ ಬೇಕು ಆ ಒಂದ್ ಸಿದ್ಧತೆಯನ್ನ ನಾನು ಖಂಡಿತ ಮಾಡ್ಕೊಂತಿದ್ದೆ. ನಾನ್ ಯಾಕಪ್ಪ ಎಷ್ಟೋ ಜನ ಇವಳು ಊರೂರ್ ತಿರ್ಗಾಡ್ತಾ ಮನೆ ಬಿಟ್ಟು ಸ್ಕೂಲ್ಗಳಿಗೆಲ್ಲ ಪೇಂಟ್ ಮಾಡ್ಕೊಂಡ್ ತಿರ್ಗಾಡ್ತಾಳೆ, ಆ ಏನ್ ದೊಡ್ಡ ವಿಷಯ ಪೇಂಟ್ ಮಾಡ್ಬಿಟ್ರೆ ಹಂಗಿಂಗಂತೆಲ್ಲ ಸುಮಾರು ಜನ ಮಾತಾಡ್ತೀರಾ. ನಾನು ಏನ್ ನಿಮ್ಗೆ ಏನು ಹೇಳಿ ಬಂದಿಲ್ಲ. ಏನ್ ಮಾಡ್ಬೇಕು, ನನ್ ಪಾಪ ನಾನ್ ಮಾಡ್ಬಿಟ್ಟಿದೀನಿ, ಕ್ಷಮಿಸ್ಬಿಡಿ. ಅದು ಬಿಟ್ಬಿಟ್ಟು ಯಾಕ್ ನನ್ ಜೀವ ಹಿಂಡ್ತೀರಾ ಅಂತಂದ್ಬಿಟ್ಟು ಎಷ್ಟು ಜೀವ ಹಿಂಡ್ತಿದಾರ ಅಂತಂದ್ರೆ ನನ್ಗೆ ಏನು ಮಾಡಕ್ ಆಗ್ತಿಲ್ಲ. ಜೀವನದಲ್ಲಿ ಜಿಗುಪ್ಸೆ ಅನ್ನೋದ್ ಬಂದ್ಬಿಟ್ಟಿದೆ ತುಂಬಾನೇ. ಒಂಟಿತನ ಮತ್ತೆ ಜಿಗುಪ್ಸೆ ನನ್ಗೆ ತುಂಬಾ ಬಂದ್ಬಿಟ್ಟಿದೆ. ನನ್ಗೆ ದಯವಿಟ್ಟು ನನ್ಗೆ ಹಿಂಸೆ ಮಾಡ್ಬೇಡಿ. ಯಾಕಂದ್ರೆ ಒಬ್ಬ ಮನುಷ್ಯ ಎಲ್ಲಿವರೆಗೂ ತಾಳ್ತಾನೆ, ಹ್ಮ್ ಎಲ್ಲಿ ಎಲ್ಲಿವರೆಗೂ ತಾಳ್ತಾನೆ, ಎಲ್ಲಿವರೆಗೂ ಏನಂತಾರೆ ನನ್ನ ತಂಡಕ್ಕೋಸ್ಕರ. ಆ ಈಗೇನೋ ಒಂದಿಷ್ಟು ಸಮಸ್ಯೆಗಳಿಂದ, ನನ್ನ ಆರೋಗ್ಯ ಸಮಸ್ಯೆಗಳಿಂದ ನಾನು ಹಿಂದೆ ಸರ್ಕೊಂಡೆ. ಒಂದಿಷ್ಟು ಉತ್ತಮ ಬೆಳವಣಿಗೆ ಅಲ್ಲ. ಕೆಲವರು ಏನಾದ್ರು ಸತ್ತೋದ್ರೆ ನೀವು ಅವ್ರ ಅಪ್ಪ ಅಮ್ಮಗೆ ಏನೋ ತಂದ್ ಕೊಡ್ತೀರಾ, ನೀವು ತಂದ್ಕೊಡಕ್ಕೆ ನಿಮ್ಗೆ ಆಗುತ್ತಾ? ನಿಮ್ಗೆ ಹೇಳಿ, ನಿಮ್ಗೆ ನೀವು ತಂದ್ಕೊಡಕ್ಕೆ ಆಗುತ್ತಾ? ಎಷ್ಟೋ ಜನ ಹೆಣ್ಮಕ್ಳು ಈಗ ಗಂಡ್ಮಕ್ಳು ತರ ಬದುಕ್ತಿದ್ದಾರೆ, ಅವ್ರೇನೋ ಒಂದ್ ಇಂಡಿಪೆಂಡೆಂಟ್ ಆಗಿ ಬದುಕ್ತಿದಾರೆ ಅಂತಾರೆ. ಎಲ್ಲರೂ ಬಿಟ್ಟಿರೋರು ಇರಲ್ಲ, ಎಲ್ಲರೂ ಬಿಟ್ಟಿರೋರೆಲ್ಲ. ಅವ್ರಿಗೂ ತಂದೆ ತಾಯಿ ಮನೆ ಮಠ ಎಲ್ಲ ಇರುತ್ತೆ. ಅವ್ರು ಯಾವ್ದೋ ಪರಿಸ್ಥಿತಿಯಿಂದ ಹುಡುಗರ ಬಟ್ಟೆ ಹಾಕೋಕ್ ಸ್ಟಾರ್ಟ್ ಮಾಡಿರ್ತಾರೆ. ಹುಡುಗರ ತರ ಒಂದಿಷ್ಟು ಇಲ್ದೇ ಇದ್ರೂನು ಹುಡುಗರ ಫೀಲಿಂಗ್ಸ್ನ ಅವ್ರವ್ರ ಮನ್ಸಲ್ಲಿನೂ ಮಾಡ್ಕೊಳಕ್ಕೆ ಇದ್ ಮಾಡಿರ್ತಾರೆ. ಯಾಕಂದ್ರೆ ನಾವು ಟೈಪ್ ಆಫ್ ಟ್ರಾನ್ಸ್ಜೆಂಡರ್ ತರ ನಾವು, ಯಾಕಂದ್ರೆ ನಾವು ಹುಡುಗಿಯಾಗಿ ಹುಟ್ಬಿಟ್ಟು ಹುಡುಗರ ತರ ಬದುಕಕ್ ಕಲಿತಿ ಕಲಿತೀವಿ. ಹುಡುಗರ ತರ ಹೆಂಗಿರ್ಬೇಕು, ಹುಡುಗರ ತರ ಹೆಂಗ್ ಬದುಕ್ಬೇಕು, ಹುಡುಗರ ತರ ಸಮಾಜ ಸಮಾಜದಲ್ಲಿ ಯಾವ ತರ ಇರ್ಬೇಕು, ಹುಡುಗರ ತರ ಸಂಸಾರವನ್ನ ಹೇಗ್ ತೂಗಿಸ್ಬೇಕು ಅಂತಂದ್ಬಿಟ್ಟು ಎಷ್ಟೋ ಜನ ಹುಡುಗರು ಹುಡುಗಿರು ನಾವು ಬೇರೊಂದು ತರ ಬದುಕ್ತಾ ಇದೀವಿ. ನಾವು ಒಂಥರ ಹಾಗೇನೆ ನಾವು ಆ ಹುಡುಗಿ ತರ ಹುಟ್ಬಿಟ್ಟು ಹುಡುಗರ ತರ ನಾವು ಚೇಂಜ್ ಆಗ್ತಾ ಹೋಗ್ತೀವಿ. ಯಾಕಂದ್ರೆ ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನ ನಾವು ಡೈರೆಕ್ಟ್ ಆಗಿ ನೋಡಿರ್ತೀವಿ. ನಮ್ಗೇನು ವಯಸ್ಸು ದೊಡ್ಡದಿಲ್ಲ, ನಮ್ಗೂ ಕಷ್ಟ ಕಷ್ಟ ನಷ್ಟಗಳು ಸಾವಿರಗಳಿದ ಸಾವಿರ ಇದಾವೆ. ಅದ್ರಲ್ಲಿ ನೀವೊಂದು ಒಂದ್ ಕೆಟ್ಟ ಕಮೆಂಟ್ ಹಾಕೋದ್ರಿಂದ, ಕೆಟ್ಟದಾಗಿ ನಮ್ಮನ್ ಬಿಂಬಿಸೋದ್ರಿಂದ, ಕೆಟ್ಟದಾಗಿ ನಮ್ಮನ್ ಟ್ರೋಲ್ ಮಾಡೋದ್ರಿಂದ ನಿಮ್ಗೇನ್ ಇದಾಗಲ್ಲ. ನಾಲ್ಕು ಜನ ನಮ್ಮನ್ನ ನೋಡ್ಕೊಂಡು ಅಯ್ಯೋ ಅವಳಿಗೆ ಅಷ್ಟು ಒಳ್ಳೆ ಹೆಸ್ರೈತಾ ಅಲ್ಲಿ ನೋಡು ಅಂತ ಅಂದ್ಬಿಟ್ಟು ಏನ್ ಆಡ್ಕೊಂಡ್ಬಿಟ್ಟು ಒಂಚೂರು ನಗ್ತಾರ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಸಿಗಲ್ಲ ನಿಮ್ಗೆ ಅಷ್ಟೇ. ಮನುಷ್ಯ ಜೀವ ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಎಲ್ಲರೂ ಒಂದಿನ ಸಾಯ್ತಾರೆ, ನಾನು ಸಾಯ್ತೀನಿ, ನೀವು ಸಾಯ್ತೀರ. ಆದ್ರೆ ಯಾಕೆ ಇನ್ನೊಬ್ರಿಗೆ ಈ ತರ ಕಷ್ಟಗಳನ್ನ ಕೊಡ್ತೀರಾ? ನಾವ್ ಯಾರಿಗೂ ಕಷ್ಟ ಕೊಟ್ಟಿಲ್ಲ, ನಾವು ನಮ್ ಪಾಡಿಗೆ ನಾವು ಬದುಕ್ತಾ ಇದೀವಿ. ಏನೋ ಮಾಡ್ಬೇಕಂತ ನಾವ್ ಬಂದಿಲ್ಲ. ಸಮಾಜದಲ್ಲಿ ಹೆಸರು ಗಿಟ್ಸ್ಕೋಬೇಕು, ನೇಮ್ ಕ್ರಿಯೇಟ್ ಮಾಡ್ಕೋಬೇಕು, ಅದೆಲ್ಲ ಎಂತ ಇಲ್ಲ ನಮ್ ತಲೆಯಲ್ಲಿ. ನಮ್ ತಲೆಯಲ್ಲಿ ಇರೋದು ಒಂದೇ, ಚೆನ್ನಾಗ್ ಬದುಕ್ಬೇಕು. ನಾವು ಬೈ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಒಂದೊಳ್ಳೆ ಉತ್ತಮ ಪ್ರಜೆಯಾಗಿ, ಉತ್ತಮ ನಾಗರಿಕಳಾಗಿ ಬದುಕ್ಬೇಕನ್ನೋದು ನನ್ನ ತಲೆಯಲ್ಲಿ ಅಷ್ಟೇ ಇರೋದು. ನಿಮ್ ಯಾರಿಗೂ ನಾನು ಮೋಸ ಮಾಡಿಲ್ಲ. ಹಂಗೂ ನನ್ನಿಂದ ತಪ್ಪಾಗಿದೆ, ನನ್ನಿಂದ ಯಾರಿಗಾದ್ರೂ ಪ್ರಾಬ್ಲಮ್ ಆಗಿದೆ ಅಂತಾರೆ ದೂರ್ ನೀಡಿ, ನೀವು ದೂರ್ ನೀಡ್ಬೇಕು. ಅದು ಬಿಟ್ಬಿಟ್ಟು ಪದೇ ಪದೇ ನಮ್ ಜೀವನದಲ್ಲಿ ಈ ಒಂದು ಸೋಷಿಯಲ್ ಮೀಡಿಯಾ ಅನ್ನೋ ಇದರಿಂದ ಬಂದ್ಬಿಟ್ಟು ನಮ್ಗೆ ಕಾಡ್ಬೇಡಿ. ನೀವು ಅನ್ಬೋದು ಸೋಷಿಯಲ್ ಮೀಡಿಯಾನ ಬಿಟ್ಬಿಡಿ, ನಿಮ್ ಪಾಡಿಗೆ ನೀವು ಅದು ಮಾಡಿ ಇದು ಮಾಡಿ ಅಂತಂದ್ಬಿಟ್ಟು. ಅದ್ರ ಬಗ್ಗೆ ನಮ್ಗೆ ಗಮನ ಇದೆ. ಯಾಕಂದ್ರೆ ಒಂದಿಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ನಾವು ಮಾಡಿದೀವಿ, ಅವು ಎಲ್ಲಿ ಕಳ್ದೋಗ್ಬಿಡ್ತವೆ, ಮುಚ್ಚಿ ಹೋಗ್ಬಿಡ್ತವೆ ಅಂತಂದ್ಬಿಟ್ಟು ನಾವು ನಾವು ಸೇವೆ ಮಾಡಿದೀವಪ್ಪ, ಮಾಡಿಲ್ಲ ಅಂತಲ್ಲ, ತುಂಬಾ ಕಷ್ಟಪಟ್ಟಿದ್ದೀವಿ. ನೀವು ಪಬ್ಲಿಸಿಟಿಗಾಗಿ ಏನೋ ಒಂದು ಹೀರೋಯಿನ್ ಆಗ್ಬೇಕು ಅವೆಲ್ಲ ಇಲ್ಲ. ಬರೀ ಬಿಸಿಲಲ್ಲಿ ಕೆಲಸ ಮಾಡಿ, ನಿಮ್ಮ ಅಕ್ಕ ಹೆಂಗಿರುತ್ತೆ ಗೊತ್ತಾಗುತ್ತೆ, ನಿಮ್ಮ ಅಕ್ಕ ಹೆಂಗಾಗುತ್ತೆ ಗೊತ್ತಾಗುತ್ತೆ ನಿಮ್ಗೆ. ಬರ್ರಿ ಒಂದೊಂದ್ ಶಾಲೆಯಲ್ಲಿ ಉಳ್ಕೊಳ್ಳಿ ನೀವು. ಗಂಡ್ಮಕ್ಳು ಅನ್ನಲ್ಲ, ಹೆಣ್ಮಕ್ಳು ಅನ್ನಲ್ಲ. ಸುಮಾರು ಜನ ಹೆಣ್ಮಕ್ಳು ಕೂಡ ಬಂದ್ರು ನನ್ನ ಹತ್ರ ವರ್ಕಿಗೆ ಅಂತ. ಎರಡ್ ಮೂರ್ ದಿನದಲ್ಲಿ ಅಕ್ಕ ಬ್ಲಾಕ್ ಆಗ್ತೀನಿ ಅಕ್ಕ, ಅಕ್ಕ ಸ್ಕಿನ್ ಟ್ಯಾನ್ ಆಗುತ್ತೆ ಅಕ್ಕ, ಏರ್ ಫಾಲ್ ಆಗುತ್ತೆ ಅಕ್ಕ, ವಾಶ್ರೂಮ್ಸ್ ಇರಲ್ಲ, ಟಾಯ್ಲೆಟ್ಸ್ ಇರಲ್ಲ, ಲೇಡೀಸ್ ಪ್ರಾಬ್ಲಮ್ ಆದಾಗೆಲ್ಲ ಇವೆಲ್ಲ ಹೆಂಗಕ್ಕ ಅಂತಂದ್ಬಿಟ್ಟಲ್ಲ ಸುಮಾರು ಅನ್ಕೊಂಡು ಹೋಗಿದ್ದಾರೆ. ನಮ್ಗೇನ್ ಇದ್ರಲ್ಲ ಏನ್ ಸುಖ ಇಲ್ಲ, ಮಾಡಿದೀವಿ ಏನೋ. ಅವ ನಾನಷ್ಟೇ ಅಲ್ಲ, ಸುಮಾರು ಜನ ಹೆಣ್ಮಕ್ಳ ಬಗ್ಗೆ ತುಂಬಾ ತುಚ್ಛವಾಗಿ ನೀವು ಮಾತಾಡ್ತಿರ್ತೀರಾ. ನನ್ಗೆ ಚಿಕ್ಕ ಪುಟ್ಟ ಕಮೆಂಟ್ಗಳು ನನ್ಗೆ ಸಹಿಸಕ್ ಆಗ್ತಿಲ್ಲ. ಅದೆಷ್ಟೋ ಜನರಿಗೆ ಎಷ್ಟು ಕೆಟ್ಟದಾಗ ನೀವು ಮಾತಾಡ್ತಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ.
ತುಂಬಾ ಕೆಟ್ಟ ಕೆಟ್ಟದಾಗಿ ಬಿಂಬಿಸೋದು, ಕೆಟ್ಟದಾಗೆಲ್ಲ ಮಾತಾಡೋದು ಮಾಡ್ತ ಅದು ಒಳ್ಳೆ ಬೆಳವಣಿಗೆ ಅಲ್ಲ. ನಿಮ್ ಪ್ರಕಾರ ಯಾರು ಒಳ್ಳೆಯವರು, ಯಾವ ಹೆಣ್ಮಗ್ಳು ಒಳ್ಳೆಯವಳು? ಹಾಗಾದ್ರೆ ನಿಮ್ಗೆ ನಾವ್ ನಿಮ್ಗೆ ನಾವು ಕೆಟ್ಟವ್ರು, ಹಂಗಾರೆ ನಿಮ್ಮ ಅಕ್ಕ ತಂಗಿರು ನಮ್ಮ ಅಣ್ಣ ತಮ್ಮರಿಗೂ ಕೆಟ್ಟವ್ರು ತಾನೇ? ಹ್ಮ್ ಒಬ್ಬ ಒಂದ್ ಹೆಣ್ಮಕ್ಳು ಏನೋ ಒಂದ್ ಹುಡುಗರ್ ತರ ಬದುಕ್ತಾರೆ, ಹುಡುಗರ್ ತರ ಇರ್ತಾರೆ ಅಂತಂದ್ರೆ ಅದೇ ಅವ್ರೇನ್ ಸೋಕಿ ಅಂತ ಇರೋದಿಲ್ಲ. ನಮ್ಗೂ ಆಸೆಗಳಿದಾವೆ, ಕನ್ಸುಗಳಿದಾವೆ, ಏನೋ ಮಾಡ್ಬೇಕು ಅಂತ. ಎಷ್ಟೋ ಸಾರಿ ಈಗ್ಲೂ ನಮ್ಗೆ ಓದೋ ಹಂಬಲ ಇದೆ, ದುಡಿಯೋ ಹಂಬಲ ಇದೆ, ಎಲ್ಲಾನು ಇದೆ. ಆದ್ರೆ ಒಬ್ರೇ ಎಲ್ಲಾನು ಮೆಟ್ಟಿ ನಿಲ್ಬೇಕು, ಎಲ್ಲಾನು ಮಾಡ್ಬೇಕಂತಂದ್ರೆ ನನ್ ನಮ್ಮ ವಯಸ್ಸಿಗೆ ತಕ್ಕಂಗೆ, ನಮ್ಮ ನಾಲೆಡ್ಜ್ ತಕ್ಕಂಗೆ ಏನೋ ಒಂದ್ ಮಾಡ್ತಿದೀವಿ ನಾವ್. ಅಷ್ಟೊಂದು ಗೋಲ್ ರೀಚ್ ಆಗೋದ್ರಲ್ಲಿ ನಮ್ಗೆ ಬೇಕಾಗಿರುವಂತ ಜೀವಗಳನ್ನ ಎಲ್ಲಿ ಕಳ್ಕೊತೀವಿ ಅನ್ ಅಂದ್ಬಿಟ್ಟು ಒಂದಿಷ್ಟು ಕಾರ್ಯಗಳನ್ನ ನಾವು ಶಾರ್ಟ್ ಟೈಮಲ್ಲಿ ಅಪ್ಪ ಅಮ್ಮಗೆ ಖುಷಿ ಪಡಿಸೋಂತ ನಾವು ಮಾಡ್ತಿರ್ತೀವಿ. ನಾವು ಯಾರು ಅಪ್ಪ ಅಮ್ಮನ್ ತಲೆ ಹೊಡೆದು ಅಷ್ಟು ಅಪರಿಚಿತ ವ್ಯಕ್ತಿಗಳು ಕೂಡ ನೀವು ನಮ್ ಜೀವನದಲ್ಲಿ ಬಂದ್ಬಿಟ್ಟು ಆಟ ಆಡ್ತಿದಾರ. ಕೆಲವರು ಬಂದ್ಬಿಟ್ಟು ನಮ್ ಜೀವನ ಶೈಲಿ ಬಗ್ಗೆ, ನಮ್ ಬಗ್ಗೆ ನಿಮ್ಗೆ ಹೇಳಕ್ ಬರ್ ನಮ್ಗೆಲ್ಲ ಹೇಳಕ್ ಬರ್ತೀರಾ. ನಿಮ್ಗೆ ಯಾವ ನೈತಿಕತೆ ಇದೆ ಅಂತಂದ್ಬಿಟ್ಟು ನಮ್ ಬಗ್ಗೆ ನೀವು ಮಾತಾಡ್ತೀರಾ? ನಿಮ್ಗೆ ಯಾವ ನೈತಿಕತೆ ಇದೆ? ನಿಮ್ಗೆ ಯಾವ ಅರ್ಹತೆ ಇದೆ ನಮ್ ಬಗ್ಗೆ ಮಾತಾಡಕ್ಕೆ? ಹಾ, ನೀವು ಮಾಡಿದೀರಾ, ನನ್ ಕೆಲ್ಸ ಮಾಡಿದೀನಂತ ನನ್ ಜಂಬ ಕೊಚ್ಕೊಂತಿಲ್ಲ, ನೋವಾಗುತ್ತೆ ನಮ್ಗೆ. ನನ್ ಜೊತೆ ಒಂದಿಷ್ಟು ಹುಡುಗರೆಲ್ಲ ಬಂದ್ಬಿಟ್ಟು ಕಷ್ಟಪಟ್ಟಿದ್ದಾರೆ, ಬೆಳಗ್ಗಿಂದ ಸಂಜೆವರೆಗೂ ನೈಟ್ ಎಲ್ಲ ವರ್ಕ್ ಮಾಡಿದೀವಿ, ಅನಾರೋಗ್ಯಕ್ಕೆ ಕೂಡ ತುತ್ತಾಗಿದ್ದೀವಿ. ನಮ್ಮನ್ನ ನಾವು ಅಷ್ಟೊಂದು ಸಫರ್ ಆಗಿದ್ದೀವಿ. ನೀವು ಅನ್ಬೋದು ಯಾಕವ ಇಷ್ಟ್ ಕಷ್ಟಪಟ್ಟು ಮಾಡೋದ್ ಏನ್ ನಿಂತ್ಕೊಂಡಿತ್ತು ಅಂತಂದ್ಬಿಟ್ಟು. ಎಲ್ರು ಹೀಗೆ ಅಂದ್ರೆ ಹೇಗೆ? ಒಂದಿಷ್ಟು ಸಮಾಜದಲ್ಲಿ ನಮ್ದು ಒಂದ್ ಪಾತ್ರ ಇದೆ, ನಾವು ಒಂದ್ ಏನಾದ್ರೂ ಒಂದ್ ಬದಲಾವಣೆ ತರಂತ ಪಾತ್ರ ನಮ್ದು ಒಂದ್ ಇರ್ಲಿ ಅಂತ ಮಾಡತ್ತಪ್ಪ. ಈ ತರ ಎಲ್ಲ ಮಾಡ್ಬಿಟ್ರೆ ಎಷ್ಟೋ ಜನ ಹುಡುಗಿರು ಸಮಾಜ ಸಮಾಜದಲ್ಲಿ ಬದುಕ್ಬೇಕು, ಏನೋ ಒಂದ್ ಮಾಡ್ಬೇಕು ಕೆಲ್ಸ ಕಾರ್ಯಗಳಂತಂದ್ರೆ ಯಾರು ಮುಂದೆ ಬರಲ್ಲ, ಮುಂದೆ ಬರಕ್ ಸಾಧ್ಯನೇ ಇಲ್ಲ. ನೀವೆಲ್ಲ ಈ ತರ ಮಾಡ್ಬಿಟ್ಟು ಅವ್ರನ್ನ ಕುಗ್ಗಿಸುವಂತ ಪ್ರಯತ್ನ. ಮೊದ್ಲು ಹೋರಾಟಕ್ಕೆ ಎಲ್ಲ ಹೋಗ್ತಿದ್ದೆ ನಾನು. ಹೋರಾಟಕ್ಕೆ ಹೋದಾಗ ಅವಾಗ್ಲೂ ಕುಗ್ಗಿಸುವಂತ ಕೆಲ್ಸಗಳು ಒಂದಿಷ್ಟು ನಡೆದ್ವು. ಹಂಗೆ ಹಿಂಗೆ ಹೋರಾಟ ಮಾಡ್ಬಿಟ್ರೆ ಅದಾಗುತ್ತಾ ಇದಾಗುತ್ತಾ ಅಂತಂದ್ಬಿಟ್ಟು, ಬೇಡಪ್ಪ ಮುಚ್ಕೊಂಡ್ ಕೆಲ್ಸ ಮಾಡೋಣ ನಮ್ ಪಾಡಿಗೆ ನಾವು. ಯಾರೇ ನಮ್ಗೇನ್ ಕೆಲ್ಸ ಮಾಡಿ ಅಂತ ಹೇಳಿಲ್ಲ. ನಾವ್ ಮನುಷ್ಯ ಧರ್ಮ ನನ್ಗೆ ಎಲ್ಲ ಒಂದ್ ಕಂಡ್ ಬಂತು, ಅದ್ ಸರಿ ಇಲ್ಲ ಅಂದಾಗ ಅದ್ ಸರಿಪಡಿಸೋದು ಮನುಷ್ಯ ಧರ್ಮ. ಅದನ್ನ ನಾನ್ ಮಾಡ್ತಾ ಇದ್ದೀನಿ ನನ್ ಪ್ರಾಮಾಣಿಕವಾಗಿ. ನೀವು ಅಷ್ಟೇ ಪ್ರಾಮಾಣಿಕವಾಗಿ ನನ್ ನನ್ನ ಹೆಸರನ್ನ ಕೆಡಿಸುವಂತ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಾ.
ಕೆಲವರು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂತೀರಾ, ಯಾರೆಲ್ಲ ಹುಡುಗಿರ್ಗೆ ಚಾಟ್ ಮಾಡ್ತೀರಾ, ಹುಡುಗರಿಗೆ ಚಾಟ್ ಮಾಡ್ತೀರಾ, ಇನ್ನೊಬ್ರು ಭಾವನೆಗಳೊಂದಿಗೆ ಆಟ ಆಡ್ತೀರಾ. ಬಗ್ಗೆ ಕತೆ ಕಟ್ಬಿಟ್ಟು ಹಾಕೋದ್ರಿಂದ ಜನಗಳು ಕೂಡ ತುಂಬಾ ಕೆಟ್ಟದಾಗಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ನಮ್ಗೆ ಸಹಿಸೋಕ್ಕಾಗಲ್ಲ. ನಾವ್ ಎಷ್ಟೇ ಹುಡುಗರ ತರ ಇರ್ಬೋದು, ಎಷ್ಟೇ ಹುಡುಗರ ತರ ಇರ್ಬೋದು, ನಮ್ಮಲ್ಲಿ ಒಂದ್ ಹೆಣ್ತನ ಹುಡ್ಗಿ ಅನ್ನೋದು ಇದ್ದೇ ಇರುತ್ತೆ, ನೋವಾಗುತ್ತೆ ನಮ್ಗೂ ಕೂಡ. ಇದ್ರೆಲ್ಲ ಹಿಂಸೆ ಮಾಡೋದು ನಿಜವಾಗ್ಲೂ ಸರಿಯಲ್ಲ. ನೋಡಿ, ಏನಾದ್ರೂ ಆಗಿ ಮನ್ಸಿಗೆ ತುಂಬಾ ನೋವು ಮಾಡ್ಕೊಂಡು ನಾವ್ ನಾವ್ ಏನಾದ್ರೂ ಆಯ್ತ್ರೆ ನೀವ್ ನಮ್ಮ ಫ್ಯಾಮಿಲಿನ ನೀವು ಸಾಕ್ತೀರಾ? ನೀವು ನಿಮ್ಗೆ ನಮ್ಮ ಫ್ಯಾಮಿಲಿ ನೀವು ನೋಡ್ಕೊಂತೀರಾ? ನೀವು ನನ್ನ ಅಕ್ಕ ತಂಗಿ ನನ್ನ ಅಪ್ಪ ಎಲ್ಲರೂ ನೋಡ್ಕೊಂತೀರಾ ನೀವು? ಹೇಳಿ ನೀವು ನನ್ನ ಅಕ್ಕ ತಂಗಿರ್ನೆಲ್ಲ ನೀವು ನೋಡ್ಕೊಂತೀರಾ ನೀವು? ಹೇಳಿ ನೀವು. ಈ ತರ ನನ್ನನ್ನು ಯಾಕೆ ನೀವು ಕುಗ್ಗಿಸ್ತಿದ್ದೀರಾ? ನನ್ಗೆ ತುಂಬಾನೇ ಮಾನಸಿಕವಾಗಿ ನನ್ಗೆ ಹಿಂಸೆ ಆಗ್ಬಿಟ್ಟಿದೆ. ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತೀರಾ, ಜೀವ ಫೇಕ್ ಅಕೌಂಟ್ಗಳನ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ತುಂಬಾ ಕೆಟ್ಟದಾಗಿ ಎಲ್ ಬೇಕಲ್ಲ ನಮ್ಮ ಬಗ್ಗೆ ಇದ್ ಮಾಡ್ತಿದ್ರ. ಅದರಿಂದ ನಂಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ. ಯಾಕೆ ನೀವು ನನ್ನನ್ನ ಅರ್ಥ ಮಾಡ್ಕೊಂತಿಲ್ಲ? ನಾನು ಈ ಕೆಲಸ ಮಾಡಿದೆ ತಪ್ಪಾಯ್ತಾ? ರೀಸೆಂಟ್ ಆಗಿ ನಾನು ಜೀ ಕನ್ನಡ ಮತ್ತೆ ನ್ಯೂಸ್ ಏಟೀನ್ಗೆ ನಾನು ಹೋಗಿ ದೊಡ್ಡ ತಪ್ಪಾಗ್ಬಿಟ್ಟು ಜೀವನ್ ತಪ್ಪಾಗ್ಬಿಡ್ತು ಜೀವನದಲ್ಲಿ. ನನ್ಗೆ ಯಾವತ್ತು ಪ್ರಚಾರ ಬಯಸ್ತಾಳಲ್ಲ, ಯಾವತ್ತು ಎಲ್ಲೋದಳಲ್ಲ, ವಿಡಿಯೋಗಳನ್ನ ಹಾಕ್ತೀನಿ. ಯಾಕೆ ಹಾಕ್ತೀನಿ ಅಂದ್ರೆ ಸ್ವಲ್ಪ ಜನಗಳಿಗೆ ಗೊತ್ತಾಗ್ಲಿ ಅಂತಂದ್ಬಿಟ್ಟು ಹೋಗ್ ಬಂದೆ ಬಂದೆ ತುಂಬಾ ಕೀಳಾಗಿ ಮಾತಾಡ್ತಿದ್ದೀರ. ಎಷ್ಟು ಪಾಸಿಟಿವ್ ಆಗಿ ಮಾತಾಡ್ತೀರಾ ಅಷ್ಟೇ ನೆಗೆಟಿವ್ ಆಗಿ ಇಲ್ದಿರೋದೆಲ್ಲ ಮಾತಾಡ್ತಿದ್ದೀರಲ್ಲ ನೀವು. ಇಲ್ದಿರೋದು ಇರೋದನ್ನ ನೀವು ಮಾತಾಡಿ ಬಂದ್ಬಿಟ್ಟು ನನ್ನ ದೂರ ನೀಡಿ, ನೀವು ದೂರ ನೀಡಿ ಬಂದ್ಬಿಟ್ಟು ನೀವು ಹೋಗಿ ನಾನು ಸ್ಪೇಸ್ ಮಾಡ್ತೀನಿ, ನಾನು ರೆಡಿ ಇದ್ದೀನಿ, ಎಲ್ಲದಕ್ಕೂ ನಾನು ದಾಖಲಾತಿಗೆ ನಾನು ಕೊಡ್ತೀನಿ. ಸುಮ್ನೆ ಮಾತಾಡ್ಬಾರ್ದು, ಏನೋ ಒಂದ್ ಮಾಡ್ತಾ ಮಾಡ್ತಾ ಇದೀವಿ ಅಂತಾರೆ. ಒಬ್ಬ ಮನುಷ್ಯ ಎಲ್ಲಿವರೆಗೂ ಸಹಿಸ್ತಾನೆ ಹೇಳಿ? ಅಷ್ಟೇ ಸಾಕು. ಇಲ್ಲಿ ಬಿಟ್ಟಿದೀವಿ ನಾವು, ಕೆಲಸ ಬಿಟ್ಟಿದೀವಿ, ನಮ್ಮ ಬಾಡಿ ನಾವು ಬದುಕ್ಬೇಕು ಅನ್ಕೊಂಡಿದೀವಿ, ಬದುಕ್ಬೇಕು. ಸಾಯಕ್ಕೂ ನಮ್ಗೆ ಆಪ್ಷನ್ ಇಲ್ಲ. ಯಾಕಿಲ್ಲ ಅಂತಾರೆ, ಒಂದಿಷ್ಟು ಜವಾಬ್ದಾರಿಗಳಿದಾವೆ, ಒಂದಿಷ್ಟು ನಾವೇ ನಿಂತ್ಕೊಂಡು ನಿಭಾಯಿಸುವಂತ ಒಂದಿಷ್ಟು ಕಾರ್ಯಗಳಿದಾವೆ. ಅಂದ್ರೆ ಯಾವ್ದ ಏನ್ ಸಮಾಜಕ್ಕಂತಲ್ಲ, ಫ್ಯಾಮಿಲಿ ಫ್ಯಾಮಿಲಿಲಿ ಅದಕ್ಕೋಸ್ಕರನೇ ನಾವು ಬದುಕಿದೀವಿ. ನಮ್ಮನ್ನು ಸ್ವಲ್ಪ ದಿನ ಬದುಕಕ್ ಬಿಡಿ, ಎಲ್ಲ ಕ್ಲಿಯರ್ ಆದ್ಮೇಲೆ ಬೇಕಾದ್ರೆ ನಮ್ ಪಾಡಿಗೆ ನಾವು ಹೋಗ್ಬಿಡ್ತೀವಿ. ನೀವು ಚಂದಾಗಿರ್ಲಿ, ಇನ್ನೊಬ್ರ ಬಗ್ಗೆ ಆಡ್ಕೊಂಡು ಆಡ್ಕೊಂಡು ಈ ತರ ಎಲ್ಲ ಹಿಂಸೆ ಕೊಡ್ತಾನೆ ಇರ್ತೀರಲ್ಲ. ಒಂದ್ ಸಣ್ಣ ಕಮೆಂಟ್ ಬಂದ್ರು ಕೂಡ ನನ್ಗೆ ಸಹಿಸಕ್ ಆಗಲ್ಲ, ಜೀವ ಸತ್ತೋಗುತ್ತೆ. ಅದೆಷ್ಟು ಹೆಣ್ಮಕ್ಳು ಅದ್ ಹೆಂಗ್ ತಡ್ಕೊಂಡಿದ್ದಾರೆ ಏನಪ್ಪಾ.
ಈಗ ನಾನು ಹೇಳೋಂಥ ಸಮಸ್ಯೆಗಳು ನಿಮ್ಗೆ ಏನ್ ಅನ್ಸ್ತವೆ, ಈಗ ಇಷ್ಟಕ್ಕೆ ಅಳ್ತಾರ ಅಂತಂದ್ಬಿಟ್ಟು. ನಿಯತಿಯಿಂದ ಬದುಕ್ತಿದೀವಿ ನಾವು, ಇನ್ ಇನ್ ಇನ್ಯಾವುದಕ್ಕೆ ಏನೋ.